ಹಾಸನ ಹೊಳೆನರಸೀಪುರ ರೇವಣ್ಣ ನಿವಾಸಕ್ಕೆ ಸ್ಥಳೀಯ ಪೊಲೀಸರ ಭೇಟಿ. ನಗರ ಠಾಣೆ ಪಿಎಸ್ಐರಿಂದ ರೇವಣ್ಣ ನಿವಾಸಕ್ಕೆ ಭೇಟಿ. ಕುತೂಹಲ ಮೂಡಿಸಿದ ರೇವಣ್ಣ ಅವರ ಮನೆಗೆ ಪೊಲೀಸರ ಭೇಟಿ. ಮನೆಯಲ್ಲಿರುವ ರೇವಣ್ಣ ಪತ್ನಿ ಭವಾನಿ ರೇವಣ್ಣ. ಭವಾನಿ ರೇವಣ್ಣನ ಭೇಟಿಯಾಗಿ ತೆರಳಿದ ಪೊಲೀಸರು. ಹಾಸನ ಭವಾನಿ ರೇವಣ್ಣಗೆ ಎಸ್ಐಟಿ ನೋಟಿಸ್. ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ನೀಡಿದ ಎಸ್ಐಟಿ. ಸ್ಥಳೀಯ ಪೊಲೀಸರ ಮೂಲಕ ನೋಟಿಸ್ ನೀಡಿರುವ ಬಗ್ಗೆ ಮಾಹಿತಿ. ಇಂದು ಅಥವಾ ನಾಳೆ ವಿಚಾರಣೆಗೆ ಹಾಜರಾಗಲು ಸೂಚನೆ ನೀಡಿ ನೋಟಿಸ್. ರೇವಣ್ಣ ಮನೆಗೆ ಹಾಜರಾಗಿ ನೋಟಿಸ್ ನೀಡಿ ಹೋಗಿರುವ ಬಗ್ಗೆ ಮಾಹಿತಿ. ಹಾಸನ ಪಡುವಲ ಹಿಪ್ಪೆಯ ತೋಟಕ್ಕೆ ಬೆಳಗ್ಗೆ 6 ಗಂಟೆಗೆ ಎಸ್ಐಟಿ ಟೀಮ್ ಭೇಟಿ. ಭೇಟಿ ಬಗ್ಗೆ ತೋಟದಲ್ಲಿದ್ದ ಕಾರ್ಮಿಕ ಮಾಹಿತಿ. 4 ಕಾರಿನಲ್ಲಿ ಸುಮಾರು 8 ಜನರು ಬಂದಿದ್ರು. ಫೋಟೋ ತೋರಿಸಿ ಇವರನ್ನು ಇಲ್ಲಿ ನೋಡಿದ್ದೀರಾ ಎಂದು ಕೇಳಿದ್ರು. ನಾನು ನೋಡಿಲ್ಲ ಎಂದು ಹೇಳಿದೆ ಎಂದು ಮಾಹಿತಿ ನೀಡಿದ ಕಾರ್ಮಿಕ. ಇದು ಮಹಿಳಾ ಅಧಿಕಾರಿ ನೇತೃತ್ವದಲ್ಲಿ ಬಂದಿದ್ದ ತನಿಖಾ ತಂಡ. ತೋಟದಲ್ಲಿ ಅವರು ಬಂದು ಉಳಿಯಲು ಮನೆ ಇದೆಯಾ ಎಂದು ಕೇಳಿದ ಅಧಿಕಾರಿಗಳು ಅವರು ಬಂದು ಉಳಿಯಲು ಬೇರೆ ಮನೆ ಇಲ್ಲ ಎಂದು ಮಾಹಿತಿ ನೀಡಿದ ಬಗ್ಗೆ ಹೇಳಿಕೊಂಡ ಕಾರ್ಮಿಕ. Vedamurthy, NKS TV4 news, Bengaluru.